ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಹಸ್ತಿನಾವತಿಯಿಂದ ಕೃಷ್ಣನನ್ನು ಸ್ವಾಗತ ಮಾಡಲಿಕ್ಕೆ ಅಂದ್ಬಿಟ್ಟು ದ್ರೋಣ, ಭಾನುಮತಿ, ಶಕುನಿ ಎಲ್ಲರೂ ಬಂದಿರ್ತಾರೆ. ತನ್ನ ಗಂಡನ ಆದೇಶದ ಹಾಗೆ ಭಾನುಮತಿ ದ್ರೌಪದಿ ಇವನನ್ನೇ ವರಿಸೋ ಹಾಗೆ ಮಾಡು, ಸಹಾಯ ಮಾಡು ಅಂತ ಕೃಷ್ಣನ ಕೇಳ್ತಾಳೆ. ಅದು ಅವಳಿಗೆ ಮನಸ್ಸಿರಲ್ಲ. ಗಂಡನ ಒತ್ತಾಯದಿಂದ ಮತ್ತು ಶಕುನಿ ಇವಳನ್ನು ಅಬ್ಸರ್ವ್ ಮಾಡ್ತಾನೆ ಇರ್ತಾನೆ. ಹಾಗಾಗಿ ಅವಳು ಈ ಮಾತನ್ನು ನುಡಿತಾಳೆ. ಕೃಷ್ಣನಿಗೆ ಗೊತ್ತಾಗತ್ತೆ ಇದು ಅವಳ ಮನಸ್ಸಿನಿಂದ ಬಂದ ಮಾತು ಅಲ್ಲ ಅಂತ ಹೇಳಿಬಿಟ್ಟು ಆಮೇಲೆ ಹೇಳ್ತಾನೆ, ಏನಾದರೂ ಮಾಡ್ತೀನಿ ನಾನು, ಆದರೆ ಅವಳು ನಿನಗೆ ಸವತಿ ಆಗದೆ ಇರೋ ಹಾಗೆ ನಾನು ನೋಡ್ಕೊಳ್ತೀನಿ, ನೀನು ನಿಶ್ಚಿಂತೆಯಾಗಿ ಹೋಗ್ಬಾ ಅಂದ್ಬಿಟ್ಟು ತನ್ನ ತಂಗಿ ಅಂತ ಅವನು ಅಂದ್ಕೊಂಡಿದ್ದ ಭಾನುಮತಿಗೆ ಭರವಸೆ ಕೊಡ್ತಾನೆ. ಅವಳು ಸಂತೋಷದಿಂದ ಹೊರಡ್ತಾಳೆ. ದ್ರೋಣಾಚಾರ್ಯರು ಕೂಡ ಇವನ್ನ ಇನ್ನು ಮುಂದೆ ಈ ಆರ್ಯಾವರ್ತದ ಭವಿಷ್ಯ ಪೂರ್ತಿ ಕೃಷ್ಣನ ಕೈಯಲ್ಲಿದೆ ಅಂತ ಅಂದ್ಕೊಂಡು ಅವರು ಕೂಡ ಹಸ್ತಿನಾವತಿಗೆ ಹಿಂತಿರುಗ್ತಾರೆ. ಇನ್ನು ಈ ಕಡೆ ಮಗಧ ಚಕ್ರವರ್ತಿ ಜರಾಸಂಧನ ಶಿಬಿರ ಎಲ್ಲ ಶಿಬಿರಕ್ಕಿಂತ ದೊಡ್ಡದಾಗಿರುತ್ತೆ, ಏಕೆಂದರೆ ಅವನು ಚಕ್ರವರ್ತಿ. ಆದರೆ ಅಲ್ಲಿ ಕೌರವರ ಶಿಬಿರದ ನಯ ನಾಜೂಕುಗಳು ಯಾವುದೂ ಇರೋದಿಲ್ಲ. ಮಗಧದ ಅನೇಕ ಸಾಮಂತರಾಜರು ಕೂಡ ಬಂದಿರ್ತಾರೆ. ಅವ್ರಿಗೆಲ್ಲ ತಮ್ಮ ಚಕ್ರವರ್ತಿ ಹಾಗೆ ತಾವು ಒರಟು ಒರಟಾಗಿರೋದು ಒಂದು ರೀತಿಯ ಹೆಮ್ಮೆ ಅಂತ ಅವ್ರಿಗನ್ನಿಸ್ತಿರುತ್ತೆ. ಆರ್ಯರಾಜರ ನಡೆ ನುಡಿಗಳು, ವಿಲಕ್ಷಣವಾದ ನಯ ವಿನಯಗಳು ಅಂದರೆ ಅವ್ರಿಗೆಲ್ಲ ಬಹಳ ತಿರಸ್ಕಾರ ಆಗುತ್ತೆ. ಈ ದೊರೆಗಳೆಲ್ಲ ಕುಲುಗೆಟ್ಟಿದ್ದಾರೆ, ಅದಕ್ಕೆ ಈ ಥರ ನಯ ವಿನಯವಾಗಿ ಮಾತಾಡ್ತಾರೆ ಅಂಥೇಳಿ ಅವರು ಒಂದು ರೀತಿಯ ತುಚ್ಛೀಕಾರವನ್ನು ತೋರಿಸ್ತಾ ಇರ್ತಾರೆ. ಈ ಮಗಧದ ರಾಜಕುಮಾರರಲ್ಲಿ ಹೆಚ್ಚು ಮಂದಿ ಮಲ್ಲರಾಗಿರ್ತಾರೆ. ತಮ್ಮ ರೂಢಿ ಹಾಗೇನೆ ಅವರು ಶಿಬಿರದಲ್ಲೆಲ್ಲ ಬರೀ ಮೈಯಲ್ಲೇ ಓಡಾಡ್ತಾ ಇರ್ತಾರೆ. ತಮ್ಮ ರಾಜಕುಮಾರರು ಸೊಗಸಾದ ಪೀತಾಂಬರಗಳನ್ನು ಉಟ್ಟು ವಜ್ರವೈಡೂರ್ಯಗಳ ಆಭರಣಗಳನ್ನು ತೊಟ್ಟುಕೊಂಡು ಓಡಾಡೋದನ್ನು ನೋಡಿದ್ದಂತಹ ಪಾಂಚಾಲರಿಗೆ ಇದು ಅಸಹ್ಯ ಆಗಬಹುದು ಅನ್ನೋ ಪರಿವೇನೂ ಅವ್ರಿಗಿಲ್ಲದೆ ಅವ್ರ ಪಾಡಿಗವರು ಬರೀ ಮೈಯಲ್ಲಿ ಅಂದರೆ ಒಂದು ಕಾಚವನ್ನು ಮಾತ್ರ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ. ಆ ಶಿಬಿರಗಳ ಮಧ್ಯೆ ಒಂದು ದೊಡ್ಡ ಡೇರೆ, ಅಲ್ಲಿ ಸ್ಥೂಲಕಾಯರಾಗಿರ್ತಕ್ಕಂತಹ ಗದಾಧಾರಿಗಳ ಸರ್ಪಕಾವಲಿರುತ್ತೆ. ಅದರಲ್ಲಿ ಜರಾಸಂಧ ಕೂತಿರ್ತಾನೆ. ಅವನ ಸುತ್ತ ಅವನ ಸಾಮಂತರು ಕೂತಿರ್ತಾರೆ. ಅವನಿಗೆ ಸಾಕಷ್ಟು ವಯಸ್ಸಾಗಿದ್ದರೂ ಕೂಡ ಅವನಿನ್ನೂ ಚುರುಕಾಗಿರ್ತಾನೆ. ಇನ್ನು ಅವನ ಬಲಗಡೆಗೆ ಅವನ ಮಗ ಸಹದೇವ ಇರ್ತಾನೆ. ಅವನ ಪಕ್ಕದಲ್ಲಿ ಅವನ ಮಗ ಅಂದರೆ ಜರಾಸಂಧನ ಮೊಮ್ಮಗ ಮೇಘಸಂಧಿ ಇರ್ತಾನೆ. ಅವರಿಬ್ಬರೂ ಚಕ್ರವರ್ತಿ ಥರನೇ ಕುಳ್ಳಗಿರ್ತಾರೆ, ಕಿರಿಯ ಆಕೃತಿ, ಸ್ಥೂಲವಾಗಿರ್ತಾರೆ, ತುಂಬ ದಪ್ಪವಾಗಿರ್ತಾರೆ, ತುಂಬ ಮುಖ, ಬಿಟ್ಟು ಕಣ್ಣು. ಆದರೆ ಚಕ್ರವರ್ತಿ ಕಣ್ಣಲ್ಲಿದ್ದಂತಹ ಉಪಾಯ ಆಗಲಿ, ಜಾಣ್ಮೆ ಆಗಲಿ, ನಯವಂಚಕತನ ಇವ್ಯಾವುದು ಮಗ ಮತ್ತು ಮೊಮ್ಮಗನಲ್ಲಿ ಇರೋದಿಲ್ಲ.
ಆಗ ದರ್ಪದಿಂದ ಜರಾಸಂಧ ಕೇಳ್ತಾನೆ, ಸಹದೇವ ಹೋಗು, ದ್ರುಪದನ ಹತ್ರಕ್ಕೆ ಹೋಗ್ಬಿಟ್ಟು ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅರ್ಥ ಮಾಡ್ಕೋ ಅಂತ ಹೇಳು. ಮೇಘಸಂಧಿಗೂ ದ್ರೌಪದಿಗೂ ಮದುವೆ ಮಾಡೋಣ, ಅದಾದ ನಂತರ ದಿಗ್ವಿಜಯದ ಯೋಚನೆಯನ್ನು ಚರ್ಚಿಸೋಣ ಅಂತ ಅವನಿಗೆ ಹೇಳು ಅಂಥೇಳಿ ಹೇಳ್ತಾನೆ. ಆಗ ಸಹದೇವ ಹೇಳ್ತಾನೆ, ಅವನು ಪೂರ್ಣವಾಗಿ ತಂದೆಯ ಆಧಿಪತ್ಯದ ಅಂಜಿಕೆಯಲ್ಲಿ ಬೆಳೆದಿರ್ತಾನೆ, ಹಾಗಾಗಿ ಒಂದು ರೀತಿಯ ಅಂಜಿಕೆ ಸ್ವಭಾವ ಒಂದು. ಅವನು ಹೇಳ್ತಾನೆ, ಅಪ್ಪ, ಆ ದ್ರೌಪದಿಯನ್ನು ಮೇಘಸಂಧಿಗೆ ಕೊಡೋ ಇಷ್ಟ ಇಲ್ಲದೇ ಇದ್ದರೆ ಅವನು ಯಾಕೆ ಈ ಸ್ವಯಂವರ, ಈ ರಾಜ್ಕುಮಾರನ್ನೆಲ್ಲ ಯಾಕೆ ಕರಿಬೇಕು ಅಂದರೆ ಅವ್ರಿಗೆ ಮೇಘಸಂಧಿಗೆ ಕೊಡಬೇಕು ಅನ್ನೋ ಒಂದು ಆಲೋಚನೆ ಇದ್ದರೆ ಅವನೊಬ್ಬನನ್ನೇ ಕರೆಸಿ ಮದುವೆ ಮಾಡಬೇಕಾಗಿತ್ತು, ಇಷ್ಟೊಂದು ಜನನ್ನೆಲ್ಲ ಯಾಕೆ ಕರೆಸಿದ್ದಾರೆ ಅಂತ ಕೇಳ್ತಾನೆ. ಆಗ ತಿರಸ್ಕಾರಪೂರ್ವಕವಾಗಿ ಜರಾಸಂಧ ನಗತಾನೆ. ಆ ನಂತರ ಹೇಳ್ತಾನೆ, ಅಯ್ಯೋ ಅದೇನೂ ಇಲ್ಲ, ತಮ್ಮ ಹುಡುಗಿಯರು ಅಂದರೆ ದೊಡ್ಡ ದೇವತೆಗಳು ಅಂತ ಈ ಜನಗಳು ತಿಳ್ಕೊಂಡಿದ್ದಾರೆ, ರಾಜರ ಸಭೆಯಲ್ಲೇ ಅವ್ರ ಮದುವೆ ಆಗಬೇಕು ಅನ್ನೋದು ಅವರ ಬಯಕೆ, ಅವರೆಲ್ಲರೂ ಜಂಬದ ಕೋಳಿಗಳು ಅಂಥೇಳಿ ಹೇಳ್ತಾನೆ. ಆಗ ಸಹದೇವ ಹೇಳ್ತಾನೆ, ಪ್ರಭು, ರಾಜ್ಕುಮಾರಿ ತಂದೆ ಮಾತಿನ ಹಾಗೆ ನಡೆಯೋ ಭರವಸೆ ಏನಿದೆ, ಅವಳು ಬಹಳ ಹಠಮಾರಿ ಅಂತ ಕೇಳಿದ್ದೀನಿ ಅಂಥೇಳಿ ಹೇಳ್ತಾನೆ. ಆಗ ಜರಾಸಂಧ ಹುಪ್ಪುಗಂಟಿಗ್ತಾನೆ, ನೋಡು, ಈ ಸ್ವಯಂವರಗಳನ್ನು ಕಂಡ್ರೆ ನನಗೆ ಆಗೋದೇ ಇಲ್ಲ, ಏಕೆಂದರೆ ಕೊನೆಯ ಗಳಿಗೆಯಲ್ಲಿ ಈ ಆರ್ಯ ಹೆಣ್ಮಕ್ಳು ಹುಚ್ಚು ಹುಚ್ಚಾಗಿ ಮನಸ್ಸಿಗೆ ಬಂದವರನ್ನು ವರಿಸ್ಬಿಡ್ತಾರೆ ಅಂತಾನೆ. ಆಗ ಸಹದೇವ ಹೇಳ್ತಾನೆ, ದ್ರೌಪದಿ ಈಗಲೂ ಹಾಗೆ ಮಾಡಿದ್ರೆ ಏನು ಮಾಡಬೇಕು ಅಂತ. ಆಗ ಜರಾಸಂಧನಿಗೆ ಒಂದು ರೀತಿಯ ಸೋಜಿಗ ಆಗುತ್ತೆ, ಸಿಟ್ಟು ಆಗುತ್ತೆ, ಕಣ್ಣನ್ನು ದೊಡ್ಡದಾಗಿ ಬಿಡ್ತಾನೆ. ನೋಡು, ದ್ರುಪದನ ಮಗಳು ಮೇಘಸಂಧಿಯನ್ನು ತಿರಸ್ಕರಿಸೋ ಹೀನಾಯವನ್ನು ಏನಾದರೂ ಮಾಡಿದ್ರೆ ನಾನು ಸಹಿಸೋದೇ ಆಗ ಸಹಿಸೋಕ್ಕೆ ನನ್ನ ಕೈಲಿ ಸಾಧ್ಯವೇ ಇಲ್ಲ ಅಂತ ಹೇಳಿಬಿಟ್ಟು ಮಗನ ಕಡೆಗೆ ಕಣ್ಣು ಮಿಟುಕಿಸಿ ತಗ್ಗು ದನಿಯಲ್ಲಿ ಹೇಳ್ತಾನೆ, ನೋಡು, ಸ್ವಯಂವರವೋ ಇಲ್ವೋ ಅದೆಲ್ಲ ಬೇರೆ, ಮಗಧದ ಕುದುರೆಗಳು ಬಹಳ ವೇಗಶಾಲಿ, ಅಂತಹ ಸಂದರ್ಭ ಬಂತು ಅಂದರೆ ಆ ದ್ರುಪದನ ಮಗಳನ್ನಲ್ಲ ದ್ರುಪದನನ್ನು ಕೂಡ ರಾಜಗೃಹಕ್ಕೆ ಹೊತ್ಕೊಂಡು ಹೋಗ್ಬಿಡೋದು ಅಂಥೇಳಿ ಹಾಸ್ಯ ಮಾಡ್ತಾನೆ. ಅಂದರೆ ಅವರು ಮೇಘಸಂಧಿ ದ್ರೌಪದಿ ಮದುವೆ ಆಗಲೇಬೇಕು, ಅದಾಗಲಿಲ್ಲ ಅಂದರೆ ಅವಳನ್ನು ಅಪಹರಣ ಬೇಕಾದರೂ ಮಾಡಬಹುದು ಅನ್ನೋ ಒಂದು ಯೋಜನೆ ಯೋಚನೆ ಎರಡೂ ಜರಾಸಂಧನಿಗಿರುತ್ತೆ. ಅವನು ಈ ಥರ ಮಾತಾಡಿದ್ದು ಅವನ ಜೊತೆಗಿದ್ದ ಸಾಮಂತರಿಗೆಲ್ಲ ಅವನೇನೋ ದೊಡ್ಡ ಹಾಸ್ಯ ಮಾಡ್ತಾ ಇದ್ದಾನೆ ಅಂತ ಅನಿಸಿ ಅವರೆಲ್ಲರೂ ನಗಲಿಕ್ಕೆ ಶುರು ಮಾಡ್ತಾರೆ. ಕೆಲವಾರು ಗಳಿಗೆ ಪಿಸು ಮಾತಲ್ಲಿ ಇದೇ ಬಗ್ಗೆ ವಿಚಾರ ವಿನಿಮಯನೂ ನಡೆಯುತ್ತೆ. ಆಮೇಲೆ ಮೇಘಸಂಧಿ ಹೇಳ್ತಾನೆ, ಯಜ್ಞೇಶ್ವರನ ಗುಡಿಗೆ ಅಂದರೆ ಆ ಯಜ್ಞಶಾಲೆಯಿಂದ ಸ್ವಯಂವರ ಮಂಟಪಕ್ಕೆ ಬರ್ತಾಳಲ್ಲ ದ್ರೌಪದಿ, ಆಗ ಒಳ್ಳೆ ಸಂದರ್ಭ ಇರುತ್ತೆ, ಒಳ್ಳೆ ಸಮಯ ಅದು ಅಂತ ವರದಿ ಹೇಳಿದೆ ನನಗೆ. ಆಗ ಅವಳಿಗೆ ಯಾರೂ ಕಾವಲಿರೋದಿಲ್ವಂತೆ, ಕೆಲವಾರು ಪುರೋಹಿತರು ಮತ್ತು ಕೆಲವಾರು ಅವಳ ಸಖಿಯರು ಮಾತ್ರ ಜೊತೆಯಲ್ಲಿರ್ತಾರೆ. ಆ ಮೆರವಣಿಗೆ ಮೇಲೆ ಬಿದ್ದುಬಿಟ್ಟು ಅವಳನ್ನು ಹೊತ್ಕೊಂಡು ಹೋಗೋದು ಬಹಳ ಸುಲಭ ಅಂತೇಳಿ ಹೇಳ್ತಾನೆ. ಆಗ ಜರಾಸಂಧ ಹುರಿದುಂಬಿಸೋನ ಹಾಗೆ ಕಿರುನಗೆಯನ್ನು ನಗುತ್ತಾನೆ, ಹೇಳ್ತಾನೆ, ಮಗು, ಕೆಲಸದ ವೇಗ ಅದರ ಬೆರಗು ಇವೇ ಗೆಲುವಿನ ಗುಟ್ಟು. ನಮ್ಮಲ್ಲಿ ಉತ್ತಮರಾದಂತಹ ಆಳುಗಳಿಬ್ಬರು ಮೂವರನ್ನು ಜೊತೆ ಕರ್ಕೊ, ಒಂದು ಸತಿ ಕೆಲಸಕ್ಕೆ ಪ್ರಾರಂಭ ಮಾಡಿಕೊಂಡ್ಯೋ ಮೀನಾಮೇಷ ಮಾಡಿಕೂಡ್ದು ಅಂತ ಹೇಳಿಬಿಟ್ಟು ಮತ್ತೆ ಮುಂದುವರಿಸ್ತಾನೆ. ಆ ವೇಳೆಗೆ ನಾವೆಲ್ಲರೂ ಸ್ವಯಂವರ ಮಂಟಪಕ್ಕೆ ಹೋಗೋ ಅಡ್ಡದಾರಿಲಿರ್ತೀವಿ. ನೀನು ಶಂಖ ಊದಿದ ತಕ್ಷಣ ನಾವು ಸ್ವಯಂವರ ಮಂಟಪಕ್ಕೆ ಹೋಗ್ದೇ ಮಗಧದ ದಾರಿಗೆ ಬಂದು ಸೇರ್ಕೋತೀವಿ ಅಂತೇಳಿ ಹೇಳ್ತಾನೆ. ಚಕ್ರವರ್ತಿ ಈ ಥರ ಪಿಸುಮಾತಲ್ಲಿ ಅಪ್ಪಣೆ ಕೊಡ್ತಾ ಇದ್ದಾಗ ಆ ಮಗಧದ ಸಾಮಂತನಾಗಿದ್ದಂತಹ ವಿದಂಡ ರಾಜ ಅನ್ನೋನು ಮತ್ತು ಅವನ ಮಗ, ಅವರಿಬ್ಬರೂ, ಅವನ ಹೆಸರು ದಂಡ ಅಂತ, ಅವರಿಬ್ಬರು ಡೇರೆ ಒಳಗೆ ಬರ್ತಾರೆ. ಈ ಚಕ್ರವರ್ತಿ ವಿದಂಡನ ಕಡೆಗೆ ನೋಡ್ತಾನೆ, ಸಿಟ್ಟು ಮಾಡ್ಕೊಳ್ತಾನೆ. ಯಾಕೆ ಇಷ್ಟು ಹೊತ್ತು, ಯಾಕೆ ಇಷ್ಟೊತ್ತು ಮಾಡಿದ್ರಿ, ನಾವು ಬಂದು ಎಷ್ಟೊತ್ತಾಯಿತು, ನಿಮಗೆ ಕಾಯಬೇಕಾ ನಾವು ಅಂತೇಳಿ ಹೇಳ್ತಾನೆ. ಆಗ ವಿದಂಡ ಆ ಚಕ್ರವರ್ತಿಯ ಮುಂದೆ ನಿಂತು ಕೈ ಜೋಡಿಸ್ತಾನೆ, ಕ್ಷಮೆ ಬೇಡವನ ಹಾಗೆ ಕೇಳ್ಕೊಳ್ತಾನೆ. ಜನರ ಗುಂಪು ನಮ್ಮ ದಾರಿಗೆ ಅಡ್ಡ ಬಂತು, ಹಾಗಾಗಿ ಬರೋದು ನಿಧಾನ ಆಯಿತು ಅಂತ. ಯಾಕೆ, ಏನು ಸುದ್ದಿ ಅಂತ ಜರಾಸಂಧ ಕೇಳ್ತಾನೆ. ಆಗ ವಿದಂಡ ಹೇಳ್ತಾನೆ, ಬಲರಾಮ ಮತ್ತು ಕೃಷ್ಣ ವಾಸುದೇವ ಇಬ್ಬರು ಅರಮನೆಯಿಂದ ತಮ್ಮ ಬಿಡಾರಕ್ಕೆ ಹಿಂತಿರುಗ್ತಿದ್ರು, ಅವ್ರ ಜೊತೆಗೆ ಎಲ್ಲ ಯಾದವ ಅತಿಥಿಗಳು ಇದ್ದರು ಅಂತ. ಕೃಷ್ಣ ಅಂಥೇಳಿ ಚಕ್ರವರ್ತಿ ಗುರುಗುಟ್ತಾನೆ. ಇಲ್ಲೇನು ಕೆಲಸ ದನ ಕಾಯೋನಿಗೆ, ಅವನೇನು ದೊರೆ ಅಲ್ಲ ಏನಲ್ಲ, ಇಲ್ಲಿ ಯಾಕೆ ಬಂದಿದ್ದಾನೆ ಅಂತ ಅರ್ಚಾಡ್ತಾನೆ. ಆಗ ವಿದಂಡ ಹೇಳ್ತಾನೆ, ಪ್ರಭು, ದೊರೆಗಳಿಗಿಂತಲೂ ಹೆಚ್ಚು ಜನಮನವನ್ನು ಅವನು ಸೆಳೀತಾನೆ. ಅನೇಕ ರಾಜರು, ವಿರಾಟ, ಸುನೀತ, ಭೋಜ ಮುಂತಾದ ಎಲ್ಲ ರಾಜರು ಕೂಡ ಅವನನ್ನು ಎದುರುಗೊಳ್ಳೋಕ್ಕೆ ಅಂತ ಹೋಗಿದ್ದರು. ಇನ್ನು ಕೆಲವು ಕೌರವ ಕುಮಾರರು ಕೂಡ ಹೋಗಿದ್ದರು. ಅವನು ಹೋದ ಕಡೆ ಎಲ್ಲ ಜನರ ಗುಂಪು ದೊಡ್ಡದಾಗಿ ಅವನನ್ನು ಸುತ್ತುವರಿಯುತ್ತೆ, ಅವನೇ ದೇವರು ಅನ್ನೋ ಹಾಗೆ ದಂಡ ಪ್ರಣಾಮಗಳನ್ನು ಮಾಡುತ್ತೆ, ಅವನ ಆಶೀರ್ವಾದವನ್ನು ಬೇಡತ್ತೆ, ಜೈ ಕೃಷ್ಣ ವಾಸುದೇವ ಅಂತ ಕೂಗುತ್ತೆ ಅಂಥೇಳಿ ವಿದಂಡ ಹೇಳ್ತಾನೆ. ಎಲ್ಲಿದೆ ಅವನ ಬಿಡಾರ ಅಂತ ಜರಾಸಂಧ ಕೇಳ್ತಾನೆ. ಇಲ್ಲಿಗೆ ಸ್ವಲ್ಪ ದೂರದಲ್ಲೇ ಒಂದು ಇಪ್ಪತ್ತು ಮಂದಿ ಅತಿರಥಿ ಯಾದವರು ಕೂಡ ಅವನ ಜೊತೆಗೆ ಇದ್ದಾರೆ ಅಂತೇಳಿ ಅವನು ಹೇಳ್ತಾನೆ. ಅಷ್ಟೊಂದು ಜನವ, ಏನು ತಂತ್ರ ಮಾಡಿದನೋ ಏನೋ ಈ ದನ ಕಾಯೋವನು ಅಂಥೇಳಿ ಚಕ್ರವರ್ತಿ ಹೇಳ್ತಾನೆ. ಗೊತ್ತಿಲ್ಲ, ಹೇಳೋದಂತೂ ಕಷ್ಟ, ಅಂತೂ ಅವನದೇ ಪ್ರಾಧಾನ್ಯ ಆಗಿದೆ ಅಂತ ವಿದಂಡ ಹೇಳ್ತಾನೆ. ಆಗ ಜರಾಸಂಧ ಕೇಳ್ತಾನೆ, ನಗರದ ಮಹಾದ್ವಾರದಲ್ಲಿ ದ್ರುಪದನೇ ಹೋಗಿ ಕರ್ಕೊಂಡು ಬನ್ನ ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ, ನೀವು ಬರೋ ಶ್ರಮ ಪಡಬೇಡಿ, ಯಾದವರನ್ನು ಸ್ವಾಗತಿಸೋಕ್ಕೋಸ್ಕರ ನೀವು ಬರೋದು ಬೇಡ ಅಂತ ವಾಸುದೇವ ಹೇಳಿದ್ನಂತೆ. ಹಾಗಾಗಿ ದೃಷ್ಟದ್ಯುಮ್ನ ಮತ್ತು ಸತ್ಯಜಿತ್ತು ಹೋಗಿದ್ದರು. ಅವರು ಬಂದ ತಕ್ಷಣ ಮೊದಲನೇ ಕೆಲಸ ಅಂದರೆ ಗುರು ದೊರೆಗೆ ತಮ್ಮ ಗೌರವವನ್ನು ಸಲ್ಲಿಸಬೇಕು ಅಂತ ನಡ್ಕೊಂಡು ಆ ದ್ರುಪದನ ಹತ್ರಕ್ಕೆ ಹೋದರು ಅಂಥೇಳಿ ಜರಾಸಂಧ ಸಾರಿ ವಿದಂಡ ಹೇಳ್ತಾನೆ. ಆಗ ಜರಾಸಂಧ ತನ್ನೊಳಗೆ ಆಲೋಚನೆ ಮಾಡ್ತಾನೆ, ದ್ರೌಪದಿನ ಗೆಲ್ಲೋ ಆಸೆ ಇದೆಯಾ ಇವನಿಗೆ ಅಂತ ಹೇಳ್ಬಿಟ್ಟು. ಅಂದರೆ ಅಷ್ಟೊತ್ತಿಗೆ ಜರಾಸಂಧನಿಗೆ ಒಂದು ಹೊಸ ಚಿಂತೆ ಶುರುವಾಗುತ್ತೆ. ರಾಜಕುಮಾರಿಯನ್ನು ಕೊಡೋಕ್ಕೆ ದ್ರುಪದ ಪ್ರಸ್ತಾಪ ಮಾಡಿದ್ದ. ಆಗ ಅವನು ನಾನು ಅವಳನ್ನು ಮಾಡ್ಕೊಳ್ಳಲ್ಲ ಮದುವೆ ಅಂತ ಕೂಡ ನಿರಾಕರಣೆ ಮಾಡಿದ್ದ. ಇದು ಪ್ರಭುಗಳಿಗೂ ಗೊತ್ತು ಮತ್ತು ಎಲ್ಲರಿಗೂ ಗೊತ್ತು ಅಂತ ವಿದಂಡ ಹೇಳ್ತಾನೆ. ಇಲ್ಲ, ನಾನಿದನ್ನು ನಂಬೋದಿಲ್ಲ ಅಂತ ಹೇಳ್ಬಿಟ್ಟು ಜರಾಸಂಧ ಹೇಳ್ತಾನೆ. ಆಮೇಲೆ ಮತ್ತೆ ಹೇಳ್ತಾನೆ, ನೋಡು ಸಹದೇವ, ಏನಾದರೂ ಆಗಲಿ ದ್ರುಪದನ ಹತ್ರಕ್ಕೆ ಹೋಗ್ಬಿಟ್ಟು ಆ ರಾಜಕುಮಾರಿ ನನ್ನ ಮೊಮ್ಮಗ ಅಂದರೆ ನಿನ್ನ ಮಗ ಮೇಘಸಂಧಿಯನ್ನು ವರಿಸೋ ಹಾಗೆ ಗಟ್ಟಿ ಮಾಡ್ಕೊಂಡು ಬಾ, ಅವಳು ಹಾಗೆ ಮಾಡಿದ್ರೆ ನಮಗೆಷ್ಟೋ ಕಷ್ಟಗಳು ತಪ್ಪುತ್ತೆ ಅಂತೇಳಿ ಹೇಳ್ತಾನೆ. ಆಗ ಸಹದೇವ ಹೇಳ್ತಾನೆ, ನನಗೆ ಅಷ್ಟೊಂದು ಗಟ್ಟಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ ಅನಿಸುತ್ತೆ, ಏಕೆಂದರೆ ಕೌರವರ ಜೊತೆಗೆ ಅವನು ಒಂದು ಒಪ್ಪಂದಕ್ಕೆ ಬಂದಿದ್ದಾನಂತೆ. ಕೃಷ್ಣನ ಬಂದು ಚೇಕಿತಾನನಿಗೆ ಪುಷ್ಕರವನ್ನು ಹಿಂದಿರುಗಿಸಿ ಕೊಟ್ಟರೆ ದುರ್ಯೋಧನನ ಕಡೆ ಅವನನ್ನು ಎಳ್ಕೊಳ್ಳೋಕ್ಕೆ ಅಂತ ಬಹುಶಃ ಈ ಬೆಲೆ ಕೊಟ್ಟಿರಬಹುದು ಅಂತೇಳಿ ಹೇಳ್ತಾನೆ. ಜರಾಸಂಧ ಮತ್ತೆ ಯೋಚನೆಗೆ ತೊಡಗ್ತಾನೆ. ಕೃಷ್ಣ ವಾಸುದೇವ ಇಲ್ಲಿಗೆ ಯಾಕೆ ಬರಬೇಕು ಅವನು? ಆರ್ಯಾವರ್ತದಲ್ಲಿ ನನ್ನ ಸಾಮ್ರಾಜ್ಯವನ್ನು ಬೆಳೆಸಿದ ಪ್ರತಿಯೊಂದು ಸಲವೂ ಕೂಡ ಅವನು ನನ್ನ ಬಾಳಿನೊಳಗಡೆಗೆ ಬರ್ತಾನೆ, ಬಂದು ಏನೋ ಕುತ್ತನ್ನು ತರ್ತಾನೆ ಅಂತೇಳಿ ಅಂದ್ಕೊಳ್ತಾನೆ. ಅವನ ಮನಸ್ಸಿನಲ್ಲಿ ಹಿಂದೆ ನಡೆದಿದ್ದ ಘಟನಾ ಪರಂಪರೆಗಳು ಹಾದು ಹೋಗುತ್ತವೆ. ಆರ್ಯ ಪ್ರಪಂಚವನ್ನು ಅಧೀನದಲ್ಲಿಟ್ಕೊಳ್ಳೋಕ್ಕೋಸ್ಕರ ತನ್ನ ಮಹಾಬಲಿಷ್ಠ ಸಾಧನ ಅಂತ ತಾನು ಅಂದ್ಕೊಂಡಿದ್ದ ತನ್ನ ಅಳಿಯ ಕಂಸನನ್ನು ಈ ದನ ಕಾಯೋನು ಕೊಂದ. ಆಮೇಲೆ ಗೋಮಾಂತಕದಲ್ಲಿ ತನ್ನ ಪ್ರತಿಷ್ಠೆಗೆ ಘೋರ ಆಘಾತವನ್ನು ಮಾಡಿದ. ಸತ್ತೇ ಹೋಗ್ತೀನೇನೋ ಅಂತ ಅಂದ್ಕೊಂಡವನ್ನ ಅವನ ಅಣ್ಣನಿಂದ ಬಿಡಿಸಿ ಜೀವದಾನ ಮಾಡಿ ನನ್ನನ್ನು ಇನ್ನಷ್ಟು ಕುಗ್ಗಿಸಿಬಿಟ್ಟ. ಇನ್ನು ಚೇದಿ ವಿದರ್ಭ ರಾಜರ ಜೊತೆಗೆ ಸಂಬಂಧ ಬೆಳೆಸಿ ರುಕ್ಮಿಣಿಯನ್ನು ತಾನು ತನ್ನ ಮನೆಗೆ ತಂದುಕೊಳ್ಳೋದು ಅಂತ ಅಂದ್ಕೊಂಡಾಗ ತನ್ನ ಕಣ್ಣೆದುರಿಗೆ ಆ ವಿದರ್ಭ ರಾಜಕುಮಾರಿಯನ್ನು ಅಪಹರಿಸ್ಕೊಂಡು ಹೋದ.
ಪ್ರತಿ ಸಲ ಅವನು ಬಂದಾಗೆಲ್ಲ ತನ್ನ ಯೋಜನೆಯೆಲ್ಲ ವಿಫಲ ಆಗುತ್ತೆ. ಮತ್ತು ಆರ್ಯರಾಜರಿಗೆ ಬುದ್ಧಿ ಕಲಿಸೋಕ್ಕೆ ಅಂದ್ಬಿಟ್ಟು ಅವರ ಯಾದವ ಬಂಧುಗಳನ್ನೆಲ್ಲ ಧಿಕ್ಕರಿಸಿ ಮಧುರೆಯನ್ನು ಸುಟ್ಟು ಹಾಕಿದ್ದ. ಆದರೆ ಅದರಲ್ಲೂ ತಾನೇ ಸೋತಿದ್ದು. ಏಕೆಂದರೆ ಇವನು ಅದನ್ನು ಸುಡಲಿಕ್ಕೆ ಅಂತ ಹೋಗೋಷ್ಟರಲ್ಲಿ ಯಾದವರು ಸೌರಾಷ್ಟ್ರಕ್ಕೆ ಪಲಾಯನ ಮಾಡಿದರು. ಮಧುರೆ ಮೇಲೆ ತನ್ನ ಸೇಡನ್ನು ತೀರಿಸ್ಕೊಂಡದ್ರ ಪರಿಣಾಮ ತನ್ನ ಮೇಲೆ ತಿರುಗಿತ್ತು. ಏಕೆಂದರೆ ಆ ಕೃಷ್ಣ ವೀರ ಅನ್ನಿಸ್ಕೊಂಡ, ತಾನು ಮಾತ್ರ ರಕ್ತ ಪಿಪಾಸಿ ಕ್ರೂರ ಅಂತ ಅನ್ನಿಸ್ಕೊಂಡ. ಈ ಪರಾಕ್ರಮಕ್ಕೆ ಎಷ್ಟು ಬೆಲೆ? ಕಡೆಗೆ ತಾನು ಮಗಧಕ್ಕೆ ತಾನು ಹಿಂತಿರುಗಿ ವರ್ಷಕ್ಕೆ ಆರು ತಿಂಗಳು ನೀರಲ್ಲೇ ಮುಳುಗಿರೋ ಈ ಜೌಗು ಸೀಮೆಯ ಜನರನ್ನು ಆಳೋ ಅಂತಹ ದಿಕ್ಕೆಟ್ಟ ರಾಜಕುಮಾರರ ಮೇಲೆ ದರ್ಬಾರ್ ಮಾಡೋ ಹಂಗಾಯಿತು. ಈ ದುರ್ಭಿಕ್ಷ ಕಾಲವನ್ನು ಬಹಳ ಕೌಶಲದಿಂದ ಸಂಯಮದಿಂದ ಕಳೆದಿದ್ದ. ಮತ್ತು ಆ ದ್ರೋಣಾಚಾರ್ಯನ ಮೇಲಿನ ಸಿಟ್ಟನ್ನು ಹೆಚ್ಚಿಸೋಕ್ಕೋಸ್ಕರ ದ್ರುಪದನನ್ನು ಪ್ರೋತ್ಸಾಹ ಮಾಡಿದ್ದ. ಕಾಂಪಿಲ್ಯಕ್ಕೂ ಹಸ್ತಿನಾಪುರಕ್ಕೂ ವೈರ ತಂದಿಟ್ಟರೆ ತನಗೆ ಮುಂದೆ ಅನುಕೂಲ ಅಂತ ತಾನು ಭಾವಿಸಿದ್ದ. ಒಂದು ಧೋರಣೆಯನ್ನು ಹಿಡ್ಕೊಂಡ ಕೆಲಸ ಮಾಡಿದ್ದು. ಅದೇನು ಅಂದರೆ, ದ್ರುಪದನ ಮಗಳನ್ನು ತನ್ನ ಮೊಮ್ಮಗ ಮೇಘಸಂಧಿಗೆ ತಂದುಕೊಂಡು ಮದುವೆ ಮಾಡೋದು ಅದರ ಗುರಿ. ಬಹಳ ಚಾತುರ್ಯದಿಂದ ಈ ವಿಚಾರಕ್ಕೆ ಅವನು ಚಾಲನೆ ಕೊಟ್ಟಿದ್ದ. ಕೌರವರ ನಾಶವನ್ನು ಸಾಧಿಸೋಕ್ಕೆ ಆಗದೇ ಇದ್ದರೂ ಕೂಡ ಅವರನ್ನು ದುರ್ಬಲಗೊಳಿಸಬಹುದು, ಆರ್ಯಾವರ್ತವನ್ನು ತನ್ನ ಅಧೀನದಲ್ಲಿ ಇಟ್ಕೊಳ್ಬಹುದು ಅಂತೆಲ್ಲ ಜರಾಸಂಧ ಯೋಚನೆ ಮಾಡಿದ್ದ. ಆದರೆ ದ್ರುಪದ ಪದೇ ಪದೇ ಜಾರ್ಕೊಳ್ತಿದ್ದ. ಸಂಬಂಧಕ್ಕೆ ಸಂಧಾನ ಮಾಡಿದ್ದು ಮಾಡಿದ್ದೆ, ಆದರೆ ಯಾವತ್ತೂ ಅದು ಮುಗಿಸಿದ್ದೇ ಇಲ್ಲ. ಯಾವಾಗಲೂ ತನಗೆ ಇಷ್ಟ ಈ ಸಂಬಂಧ ಅಂತ ಇದ್ದ. ಆದ್ದರಿಂದ ದ್ರೌಪದಿಯನ್ನು ತನ್ನ ವೈರಿ ಕೃಷ್ಣ ವಾಸುದೇವನಿಗೆ ಪ್ರಸ್ತಾಪ ಮಾಡಿದ್ರು ಅಂತ ಕೇಳಿದಾಗ ಜರಾಸಂಧನಿಗೆ ಒಂದು ರೀತಿಯ ಭಯ ಆಗಿರುತ್ತೆ. ಆದರೆ ಕೃಷ್ಣ ಅದನ್ನು ನಿರಾಕರಿಸ್ದ ಅನ್ನೋ ವರದಿ ಕೂಡ ಬಂದಿರುತ್ತೆ. ಸಹಜವಾಗಿ ಆ ದನ ಕಾಯೋನಿಗೆ ತನ್ನ ಕೈಯಲ್ಲಿ ಅವಮಾನ ಅನುಭವಿಸೋದಿಷ್ಟ ಇಲ್ಲ ಅಂತ ಕಾಣುತ್ತೆ ಅಂಥೇಳಿ ಚಕ್ರವರ್ತಿ ಅಂದ್ಕೊಳ್ತಾನೆ. ಆದ್ದರಿಂದ ಸ್ವಯಂವರಕ್ಕೆ ಬರಬೇಕು ಅಂತ ದ್ರುಪದ ಒತ್ತಾಯ ಮಾಡಿದಾಗ ಜರಾಸಂಧ ಒಪ್ಕೊಳ್ತಾನೆ. ವಿವಾಹ ಸಂಬಂಧವನ್ನು ಬೆಳೆಸೋಕ್ಕೆ ಇದೊಂದು ಆರ್ಯರಾಜರ ವಿಚಿತ್ರ ಪದ್ಧತಿ ಅಂತ ಅಂದ್ಕೊಳ್ತಾನೆ. ಈ ಆರ್ಯರಾಜರು ನಾಟಕೀಯವಾಗಿ ಒಂದು ಸ್ವಯಂವರವನ್ನು ನಡೆಸ್ತಾರೆ. ತಮ್ಮ ಹುಡುಗಿಯರಿಗೆ ಗಂಡನನ್ನು ವರಿಸೋ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ ಅಂತ ಎಲ್ಲರ ಹತ್ರ ಹೇಳ್ಕೊಂಡು ಓಡಾಡ್ತಾರೆ. ಆದರೆ ಅವರು ಕೂಡ ಇಂಥವ್ರಿಗೆ ನೀನು ಮಾಲೆ ಹಾಕಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮೊದಲೇ ನಿರ್ಧಾರ ಮಾಡಿರ್ತಾರೆ ಅಂಥೇಳಿ ಎಲ್ಲ ಜರಾಸಂಧ ಅಂದ್ಕೊಳ್ತಾನೆ. ಮತ್ತು ಅವನ ಯೋಚನೆ ಈ ಕಡೆಯೇ ಬರುತ್ತೆ, ಕೃಷ್ಣನ ಕಡೆ. ಇಲ್ಲಿ ಯಾಕೆ ಬಂದ ಇವನು? ರಾಜಸಭೆಯಲ್ಲಿ ದ್ರೌಪದಿ ತನ್ನನ್ನು ವರಿಸ್ತಾಳೆ ಅಂತ ಏನಾದರೂ ಅವನು ತಿಳ್ಕೊಂಡಿರ್ಬೋದಾ? ಹಾಗಿದ್ದರೆ ಹಿಂದೆ ಮಾಡಿದ್ದ ಪ್ರಸ್ತಾಪವನ್ನು ಅವನು ಯಾಕೆ ಬೇಡ ಅಂದ? ಈ ದನ ಕಾಯೋನ ಸ್ವಭಾವನೇ ಇಷ್ಟು, ಬಹಳ ನಾಟಕೀಯತೆ ಅವನದು ಅಂಥೇಳಿ ಜರಾಸಂಧ ಅಂದ್ಕೊಳ್ತಾನೆ. ಇನ್ನು ಕುಂದಿನಪುರದಲ್ಲಿ ಅಂದರೆ ರುಕ್ಮಿಣಿಯ ಮದುವೆಯ ಸಂದರ್ಭದಲ್ಲಿ ದೊರೆಗಳ ನಡುವೆ ಆಸನ ಕೊಡೋಕ್ಕೆ ಭೀಷ್ಮಕ ರಾಜ ಒಪ್ಪಿರೋದಿಲ್ಲ. ಅಂದರೆ ಕೃಷ್ಣನನ್ನು ದೊರೆಗಳ ಮಧ್ಯೆ ಕೂಡ್ಸೋಕ್ಕೂ ಕೂಡ ಅವನು ಒಪ್ಪಿರೋದಿಲ್ಲ. ಆದರೆ ರಾಜಯೋಗ್ಯವಾದದಕ್ಕಿಂತ ಹೆಚ್ಚು ಸ್ವಾಗತವನ್ನು ಅವನಲ್ಲಿ ಪಡ್ಕೊಳ್ತಾನೆ, ಅಂದರೆ ಆ ಅಜ್ಜನಿಂದಾಗಿ. ಆಗ ಅಪ್ರಸಿದ್ಧ ಸರ್ದಾರ ಆಗಿರ್ತಾನೆ ಈ ದನಗಾಹಿ, ಜೊತೆಗೆ ತನಗೆ ಬದ್ಧ ವೈರಿ. ಆದರೆ ಈಗ ಎಷ್ಟು ದೊಡ್ಡವನಾಗಿದ್ದಾನೆ, ಒಬ್ಬ ಚಕ್ರವರ್ತಿಗೆ ಸಲ್ಲುವಷ್ಟು ಗೌರವವನ್ನು ಜನರು ಕೊಡ್ತಾ ಇದ್ದಾರೆ, ರಾಜರು ಕೂಡ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಅವನಿಗೆ ಅವನದೇ ಆದ ಒಂದು ಸಾಮ್ರಾಜ್ಯನೇ ಇಲ್ಲ. ಎಷ್ಟು ನಾಚಿಕೆಗೇಡಿದು. ತನ್ನ ಜೊತೆಯಲ್ಲಿ ಭೀಷ್ಮ ದ್ರುಪದರ ಸಾಲಿನಲ್ಲಿ ಅವನ ಹೆಸರು ಜನ ಹೇಳ್ತಾರೆ. ಇನ್ನು ಜನಸಾಮಾನ್ಯರಿಗಂತೂ ಅವನ ಮೇಲೆ ಬಹಳ ಪ್ರೀತಿ, ವಿಶ್ವಾಸ, ಅವರ ಭಕ್ತಿಗೆ ಅವನೇ ಮೂಲ ಆಗೋಗ್ಬಿಟ್ಟಿದ್ದಾನೆ. ಇದನ್ನೆಲ್ಲ ಯೋಚನೆ ಮಾಡಿಕೊಂಡು ಒಂದು ಹೆಸರಿಲ್ಲದೆ ಇರುವಂತಹ ಯಾವುದೋ ಒಂದು ಹೆದರಿಕೆ ಜರಾಸಂಧನನ್ನು ಮುತ್ತುತ್ತೆ. ಶೂನ್ಯ ದೃಷ್ಟಿಯಿಂದ ಎತ್ತಲೋ ನೋಡ್ತಾ ಇರ್ತಾನೆ. ಅವನ ಮನಸ್ಸು ಮಸುಕಾಗಿರುತ್ತೆ. ಆ ಮಸುಕು ಮಬ್ಬಿನಲ್ಲಿ ರುಂಡಗಳ ಮಾಲೆಯನ್ನು ಧರಿಸಿ ಬೆತ್ತಲೆ ಬೈರಾಗಿ ಯಾರೋ ಒಬ್ಬ ಮತ್ತೆ ಕಂಡಂಗೆ ಅನಿಸುತ್ತೆ ಅವನಿಗೆ. ಅಂದರೆ ಇದೇನು ನಡೆದಿರುತ್ತೆ ಅಂದರೆ, ಮಧುರೆ ಬೆಂಕಿ ಹತ್ತಿ ಉರಿತಿರುತ್ತೆ. ಅಂದರೆ ಅದನ್ನು ನಾಶ ಮಾಡಬೇಕು ಅಂದ್ಬಿಟ್ಟು ಇವನು ಇಡೀ ಮಧುರಾ ನಗರಿಗೆ ಬೆಂಕಿ ಹಚ್ಚಿರ್ತಾನೆ. ಆ ಹತ್ಕೊಂಡು ಹುರಿಬೇಕಾದ್ರೆ ಮೊದಲು ಒಂದು ಸತಿ ಅದರೊಳಗಡೆಯಿಂದ ಹೊರಗಡೆ ಬಂದಂತಹ ಒಬ್ಬ ತಪಸ್ವಿ ಅವನು ಹೇಳಿರ್ತಾನೆ, ಅವನು ನೋಡಲಿಕ್ಕೂ ಕೂಡ ಭೀಕರವಾಗಿರ್ತಾನೆ. ಅವನು ಹೇಳಿರ್ತಾನೆ, ನೂರು ಮಂದಿ ಅರಸರ ತಲೆಯನ್ನು ಬಲಿ ಕೊಡೋವರೆಗೂ ನೀನು ಆರ್ಯಾವರ್ತವನ್ನು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬಿಟ್ಟು ತನ್ನ ರಕ್ಷಾ ದೇವತೆ ಪ್ರಳಯ ದೇವತೆಯಾದ ಮಹಾರುದ್ರನೇ ಈ ಮಾತನ್ನು ಆಡ್ತಾ ಇರಬಹುದಾ ಅಂತ ಹೇಳ್ಬಿಟ್ಟು ಜರಾಸಂಧನಿಗೆ ಆಗ ಅನಿಸಿರುತ್ತೆ. ಈ ಮನೋವ್ಯಾಪಾರ ಒಂದೇ ಗಳಿಗೆಗೆ ಮತ್ತೆ ಅವನಿಗೆ ಅದು ಅದೆಲ್ಲ ಮರ್ತೇ ಹೋಗ್ಬಿಡುತ್ತೆ. ಏನಿದು ಇಷ್ಟು ಬೇಗ ಬೇಗ ಇವನು ಪರಿವರ್ತನೆ ಆಗ್ತಾನಲ್ಲ ಅಂತ ಹೇಳ್ಬಿಟ್ಟು ಸಹದೇವ ಮತ್ತು ಉಳಿದ ಸಾಮಂತರಾಜರು ಅಂದ್ಕೊಳ್ತಾರೆ. ಆಗ ಜರಾಸಂಧನಿಗೂ ಕೂಡ ಒಂದು ರೀತಿಯ ವಿಲಕ್ಷಣತೆ ಕಾಣುತ್ತೆ. ಏನೀಗ ಒಂದು ಕ್ಷಣ ನಾನು ಹೆದರ್ಕೊಳ್ತೀನಿ, ಒಂದು ಕ್ಷಣ ಭಯನೇ ಆಗೋದಿಲ್ಲ ಅಂತ ಅನಿಸುತ್ತೆ. ಏನು ಮಾಡೋಕ್ಕೆ ಸಾಧ್ಯ, ಒಬ್ಬ ದನಗಾಹಿ, ಅವನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ನನ್ನನ್ನು ಅಂಥೇಳಿ ಅವನು ಅಂದ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.